ಓಕೆ, ಪ್ರೇಕ್ಷಕರಿಗೆ ಎಲ್ಲರೂ ಕೂಡ ಬೆಳಗಿನ ವಂದನೆಗಳನ್ನು ಹೇಳ್ತಾ, ಇವತ್ತು KPS Honnavalli ಶಾಲೆಯಲ್ಲಿ ಒಂದು ವಿಶೇಷವಾದಂತಹ ತರಗತಿಯನ್ನ, ಅಥವಾ ತರಗತಿ ಅನ್ನೋದಕ್ಕಿಂತ ಒಂದು ರೀತಿಯ ನಾಣ್ಯ ಸಂಗ್ರಹಣೆಯ ವಿದ್ಯಾರ್ಥಿಗಳ ಜೊತೆಗೆ ಸಂವಾದವನ್ನ ಮಾಡಲಿಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಸೊ ಈ ಒಂದು ವಿಚಾರವನ್ನ ನಮಗೆ ಸಂಪೂರ್ಣವಾಗಿ ಸಹಕಾರ ನೀಡಿ ನಾಣ್ಯ ಸಂಗ್ರಹ ಮಾಡಿ ಮಕ್ಕಳಿಗೆ ಪ್ರದರ್ಶನ ನೀಡಬೇಕು ಅಂತ ಇದೇ ಊರಿನ ಹಿರಿಯರು ಮತ್ತು ನಿವೃತ್ತ ಸರ್ಕಾರಿ ನೌಕರರು ಆಗಿರುವಂತಹ ಶ್ರೀಯುತ ಮಲ್ಲಿಗಪ್ಪಚಾರ್ ಅವ್ರನ್ನ ಇದ್ರ ಬಗ್ಗೆ ಕೇಳ್ತಾ ಹೋಗೋಣ. ಮೊದಲಿಗೆ ಮಲ್ಲಿಗಪ್ಪಚಾರ್ ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಆ ಪ್ರಶ್ನೆಗೆ ಅವ್ರು ಉತ್ತರಿಸಲಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ನಿಮ್ಗೆ. ಸರ್, ಈಗ ನಿಮಗೆ ಈ ನಾಣ್ಯ ಸಂಗ್ರಹ ಮಾಡ್ಬೇಕು ಅಂತ ಯಾಕೆ ಅನಿಸ್ತು ಸರ್?
ನಾಣ್ಯ ಸಂಗ್ರಹ ಮಾಡುವುದು ಇದು ಒಂದು ಹಿಂದಿನ ಚಾರಿತ್ರಿಕ ಹಾಗೂ ನಾವು ಐತಿಹಾಸಿಕ, ನಾವು ರಾಜರ ಕಾಲದಿಂದಲೂ ಸಹ ನಾಣ್ಯಗಳು ಅಂದ್ರೆ ಏನು, ನಾವು ವಸ್ತುಗಳನ್ನು ವಿನಿಮಯ ಮಾಡಬೇಕಾದ್ರೆ ನಾಣ್ಯಗಳನ್ನು ಪಡೆದು ವಸ್ತುಗಳನ್ನು ಕೊಡ್ತಾ ಇದ್ರು. ಆಗಿನ ಕಾಲದಲ್ಲಿ ಹೆಚ್ಚು ನಾಣ್ಯ ಇರಲಿಲ್ಲ. ಅಕ್ಕಿ ಕೊಡೋದು, ರಾಗಿ ತಗೊಳೋದು, ಎಳ್ಳು ಕೊಡೋದು, ಹುಚ್ಚೆಳ್ಳು ತಗೊಳೋದು, ಭತ್ತ ಕೊಡೋದು, ಹೀಗೆ ವಸ್ತುಗಳನ್ನು ವಿನಿಮಯ ಮಾಡ್ತಾ ಇದ್ರು. ಆಗ ಆಗಿನ ಕಾಲದಲ್ಲಿ ತಾಮ್ರ, ಹಿತ್ತಾಳೆ, ಕಂಚು, ಬೆಳ್ಳಿ, ಚಿನ್ನ ಈ ಥರ ನಾಣ್ಯಗಳನ್ನು ಮಾಡಿಬಿಟ್ಟು ಅದಕ್ಕೆ ಒಂದು ಬೆಲೆ ಕೊಟ್ಟರು. ಏನು? 1 ರೂಪಾಯಿ. ನಮ್ಮ ಬ್ರಿಟಿಷ್ ಪದ್ಧತಿನಲ್ಲೂ ಸಹ 1 ರೂಪಾಯಿ. ಇಂಗ್ಲಿಷ್ ನಾವು ಚಿನ್ನದ ವರಹಗಳು ಅಂತ ಕರಿತೀವಿ. ರಾಜ ಮಹಾರಾಜರ ಕಾಲದಲ್ಲಿ ವರಹ ಅಂದ್ರೆ 1 ರೂಪಾಯಿ ಅಂತ ಬೆಲೆ ಕಟ್ತಾ ಇದ್ರು. ಆಗ 1 ರೂಪಾಯಿನ ಬೆಲೆಗೆ ಎಷ್ಟು ವಸ್ತು ಬರ್ತಾವೋ ಅಷ್ಟನ್ನು ಕೊಡೋದು, ಎಷ್ಟು ತೂಕ ಅಳತೆ. ಆಗಿನ ಕಾಲದಲ್ಲಿ ದಡಿಯ, ಸೇರು, ಸವಾ ಸೇರು, ಪಲ್ಲ, ಹೀಗೆ ಒಂದೊಂದು ಅಳತೆಯನ್ನು ಮಾಡ್ತಾ ಇದ್ರು, ಕೊಳಗ ಅಂತ ಮಾಡ್ತಾ ಇದ್ರು. ಈಗ ನಾವು ಏನ್ ಮಾಡ್ತಾ ಇದ್ವಿ? ಕಿಲೋಗ್ರಾಮ್, ಲೀಟರ್, ರೂಪಾಯಿ, ನಯಾ ಪೈಸೆ ಅಂತ ನಾವು ಮೆಟ್ರಿಕ್ ಪದ್ಧತಿಯಲ್ಲಿ ಕರಿತಾ ಇದ್ದೀವಿ. ಇಂಥ ನಾಣ್ಯಗಳನ್ನು ಸಂಗ್ರಹ ಮಾಡೋದ್ರಿಂದ ನಾವು ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಯಾವ ರೀತಿ ನಾನು ಚೆನ್ನಾಗಿರ್ಬೇಕು, ನನ್ನ ಹೆಸರು ಬರಬೇಕು, ನನ್ನ ಚಿನ್ನದ ನಾಣ್ಯದಲ್ಲಿ ನನ್ನ ಗುರುತು ಇರಬೇಕು, ನನ್ನ ಕಾಲ ಇರಬೇಕು ಅಂತ ಹೇಳಿ ಅವರು ಪ್ರಚಾರ ಮಾಡ್ತಾ ಇದ್ರು. ಅದನ್ನು ನಾವು ಸಂಗ್ರಹ ಮಾಡಿದರೆ, ನಾನು ಚಿನ್ನ ಬೆಳ್ಳಿ ಕೆಲಸ ಮಾಡಿಕೊಂಡು ಚಿನ್ನ ಬೆಳ್ಳಿ ಕೆಲಸಗಾರನಾಗಿದ್ದೆ. ನಾನು ಆಗ ಇನ್ನೂ ಚಿಕ್ಕವನು, 16-18 ವರ್ಷದಾಗ ಆ ಚಿನ್ನ ಬೆಳ್ಳಿ ನಾಣ್ಯಗಳನ್ನು ನಾನು ಯಾರು ಕೊಟ್ಟರೆ ಅದನ್ನು ದುಡ್ಡು ಕೊಡೋದು, ಮಾರೋದು. ಓ, ನನ್ನ ಹತ್ರ ಚಿನ್ನದಕ್ಕೆ ತಗೊಳಕ್ಕೆ ದುಡ್ಡಿಲ್ವಲ್ಲ ಅನ್ನೋದು ಮಾರೋದು. ಅವಾಗ ನಮ್ಗೆ ಏನನ್ಸುತ್ತು, ಇಂಥ ನಾಣ್ಯಗಳನ್ನ ಉಳಿಸಿದ್ರೆ ಮುಂದಿನ ಯುವ ಪೀಳಿಗೆಗೆ ನೋಡಬಹುದು ಅನ್ನೋ ಒಂದು ಆಸೆಯಿಂದ ನಾನು ಬಡವನಾದರೂ ಸಹ ಅಂದಿನಿಂದ ಚಿಕ್ಕ ಚಿಕ್ಕ ನಾಣ್ಯಗಳನ್ನು ಸಂಗ್ರಹ ಮಾಡಿ ಇವತ್ತು ನನ್ನ ಒಂದು ನಾಣ್ಯ ಸಂಗ್ರಹ ಸುಮಾರು 18-20 ಡೆಸ್ಕ್ಗಳಷ್ಟು ವಿಸ್ತಾರವಾಗಿದೆ. ನಾನು 130 ಶಾಲಾ college, degree college, high school, PU college ಎಲ್ಲ ಕಾಲೇಜುಗಳಿಗೂ ಉಚಿತವಾಗಿ ನಾನು ಪ್ರದರ್ಶನ ಕೊಡ್ತಾ ಇದ್ದೀನಿ. ಸಾವಿರಾರು ಮಂದಿ ಮಕ್ಕಳು ನೋಡಿಬಿಟ್ಟು ಇಂಥ ಒಂದು ನಾಣ್ಯ ಸಂಗ್ರಹ ನೋಡ್ಬೇಕಾದ್ರೆ ಧರ್ಮಸ್ಥಳಕ್ಕೆ ಹೋಗಬೇಕು, ಆದರೆ ಇಂಥ ಪ್ರದರ್ಶನವನ್ನು ನಿಮ್ಮಲ್ಲೇ ನಾವು ಕಾಣ್ತಾ ಇದೀವಲ್ಲ ಅಂತ ಹೇಳಿ ಬಹಳ ಖುಷಿಪಟ್ಟು ಪ್ರಾಂಶುಪಾಲರು, ಹೈಸ್ಕೂಲರು ಎಲ್ಲರೂ ಸಹ ನನ್ನನ್ನು ಸ್ನೇಹಿತರಾಗಿ ನೋಡಿಕೊಂಡು ಅವರು ಶಾಲೆಗಳಿಗೆ ಕರೆದು ನಮ್ಮ ಪ್ರದರ್ಶನ ಮಕ್ಕಳಿಗೆ ಕೊಡಿಸಿ ಮಕ್ಕಳಿಗೆ ಇದೇ ರೀತಿ ಒಂದು ಚಪ್ಪಾಳೆ ಕೊಡ್ತಿದ್ರಿಂದ ನನಗೆ ಎಷ್ಟು ಸಮಾಧಾನ ಆಯಿತು, ನನ್ನ ಸಾರ್ಥಕತೆ ಆಯಿತು ಅಂತ ಈ ಒಂದೆರಡು ಮಾತ ತಿಳಿಸ್ಕೊಡ್ತೀನಿ.
ಓಕೆ, ತುಂಬಾನೇ ಖುಷಿ ಆಯ್ತು ವಿದ್ಯಾರ್ಥಿಗಳಿಗೆ. ನಿಮಗೆಲ್ಲ ಅನ್ನಿಸ್ತು ಅಂತ ಅನ್ಸುತ್ತೆ. ಈಗ ನಮ್ಮಲ್ಲಿ 100 ರೂಪಾಯಿ ದುಡ್ಡಿರುತ್ತೆ ಅಥವಾ 500 ರೂಪಾಯಿ ದುಡ್ಡಿರುತ್ತೆ ಅಥವಾ 20 ರೂಪಾಯಿ ದುಡ್ಡಿರುತ್ತೆ. ನಾವೇನ್ ಮಾಡ್ತೀವಿ, ಸೀದಾವಾಗಿ ಅಂಗಡಿಗೆ ಖರ್ಚು ಮಾಡ್ಬಿಡ್ತೀವಿ. ಆದ್ರೆ ಅದನ್ನೇ ಸಂಗ್ರಹಣೆ ಮಾಡಿ ಮುಂದಿನ ಪೀಳಿಗೆ ಕೊಡೋದು ಅಂತಂದ್ರೆ ಸಾಮಾನ್ಯದ ವಿಚಾರ ಅಲ್ಲ. ಜೊತೆಗೆ ಇನ್ನೊಂದೇನ್ ಗೊತ್ತಾ, ಇತಿಹಾಸ ಹೇಳ್ತಾರೆ, ಇತಿಹಾಸವನ್ನು ಅರಿಯದವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತ. ಸೊ ಇತಿಹಾಸವನ್ನು ಅರಿಲಿಕ್ಕೆ ಪ್ರಮುಖವಾದ ಆಕರ್ಷಣೆ ಅಂತಂದ್ರೆ ನಾಣ್ಯ ಸಂಗ್ರಹಣೆ ಅಂತ ಹೇಳ್ತಾ, ಈಗ ನಾಣ್ಯ ಸಂಗ್ರಹಣೆ ಹೇಗಿದೆ, ನಮ್ಮ ವಿದ್ಯಾರ್ಥಿಗಳೆಲ್ಲ ಇದರೊಳಗೆ ಹೇಗೆ ಪಾಲ್ಗೊಳ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಈಗ ಮೊದಲಿಗೆ ಪೀಠಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು.